ಎಲ್ರಿಗೂ ನಮಸ್ಕಾರ ರೀ, welcome back to my channel. ಸ್ನೇಹಿತರೆ, ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ. ಸೊ ನಾವು ಆರಾಮದೀವಿ ನೋಡ್ರಿ. ಎಲ್ಲ ಕೆಲಸ ಮುಗಿಸ್ಕೊಂಡು ಹೊರಗಡೆ ಹೊರಟಿದ್ದೀವಿ. ತಕೋ ಸಪ್ಪು ಯಾಕೆ ಹೊರಗಡೆ ಹೊರಟಿವಪ್ಪ ಅಂದ್ರೆ, ಇವತ್ತು ನಮ್ಮ ಒಬ್ರು ಸಬ್ಸ್ಕ್ರೈಬರ್ ಅಂಟೇರು ಭೇಟಿ ಆಗೋರು ಅದಾರ್ರಿ. ಅದಕ್ಕೋಸ್ಕರ ತಾಪಕೈತ ಅವರನ್ನು ಭೇಟಿ ಆಗಿ ಮತ್ತು ಮನೆ ಕಡೆ ಹೋಗೋದೈತ್ರಿ. ಸೊ ಯಜಮಾನ್ರೇ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಮತ್ತು ಅವ್ರಿಗೆ ಅರ್ಜೆಂಟ್ ಫೋನ್ ಬಂತು, ಅದಕ್ಕಂತೇಳಿ ಅವರು ನೀನೇ ಹೋಗಂತಂದರು. ಸೊ ಹಾಗಾಗಿ ನಾನೇ ಈಗ ನಡ್ಕೋತ ಹೊಂಟಿ ನೋಡ್ರಿ. ರೋಡ್ ಕ್ರಾಸ್ ಮಾಡೋಣಂತ ಕ್ಯಾಮ್ರಾ ಆನ್ ಮಾಡ್ಕೊಂಡು, ಫ್ರಂಟ್ ಕ್ಯಾಮ್ರಾ ಆನ್ ಮಾಡ್ಕೊಂಡು ವಿಡಿಯೋ ಮಾಡ್ತಾ ಕ್ರಾಸ್ ಮಾಡೋದು ಭಾಳ ರಿಸ್ಕ್ ರೀ. ಅದಕ್ಕಂತೇಳಿ ಮತ್ತೆ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿ ಮತ್ತು ವಿಡಿಯೋನ ಮಾಡಾತಿ ನೋಡ್ರಿ. ಕ್ರಾಸ್ ಮಾಡಿದೆ, ಸ್ವಲ್ಪ ಲಗುಟು ಹೋಗೋದೈತಿ. ಅಂಟೇರಿ ಫೋನ್ ಹಚ್ಚಿ ಹೇಳಿ ನಾನು ಬಿಟ್ಟಿನಿ ರೀ ಮನೆ, ನೀವು ಬರ್ರಿ ಅಂತೇಳಿ. ಅವರು ಇದೇ ಊರನಾರ್ರಿ, ಸೊಲ್ಲಾಪುರದಾಗ ಇರ್ತಾರ, ನಮ್ಮ ಕರ್ನಾಟಕದವ್ರನ್ನೇ. ಹಾಗಾಗಿ ಅವ್ರನ್ನ ಭೇಟಿಯಾಗಿ ಬರೋದೈತಿ. ಭಾಳ ಖುಷಿ ಅನ್ಸಾಕತೈತಿ ಫ್ರೆಂಡ್ಸ. ನೋಡೋಣ್ರಿ, ಅಂಟಿಯರು ವಿಡಿಯೋ ತಗೋ ತಗೋ ಅಂದರು. ಅವ್ರದ್ದು ಒಪಿನಿಯನ್ ಕೇಳಿ ಅವ್ರಿಗೆ ಇಷ್ಟ ಇದ್ರೆ ಮಾತ್ರ ವಿಡಿಯೋನ ತಗೋತೀನಿ. ಅವ್ರು ಹೆಂಗದಾರ ಏನು ಅಂತೇಳಿ. ಅವ್ರದ್ದು ಪರ್ಮಿಷನ್ ಇಲ್ಲಪ್ಪ ಅಂತಂದ್ರೆ ಅವರ ಒಂದು ಪ್ರೈವೇಸಿಗೆ ವ್ಯಾಲ್ಯೂ ಕೊಡ್ಬೇಕಾಗ್ತದೆ ನೋಡ್ರಿ. ಸೊ ಹಾಗಾಗಿ ಈ ಪಬ್ಲಿಕ್ನೇ ವಿಡಿಯೋ ಮಾಡೋದಂದ್ರೆ ಭಾಳ ಸಾಮಾನ್ಯ ಅಂತಲ್ರಿ. ಸ್ವಲ್ಪ ತುಂಬಾ ಭಯ ಭಯ ಅಂತ ಅನಿಸ್ತದ. ಬಟ್ ಆದರೂ ಇದು ಕೆಲಸ ಅಲ್ಲ, ಮಾಡಲೇಬೇಕು. ಆ ಕಡೆಗೆ ಹೋಗ್ತೀವಿ ರೀ, ಸೈಡಿಗೆ ಸೇಫ್ಟಿ. ಈ ಕಡೆ ಗಾಡಿಗಳು ಭಾಳ ಬರ್ತಾವ, ಅದಕ್ಕಂತೇಳಿ. ಸೊ ಬರ್ರಿ ಫ್ರೆಂಡ್ಸ, ಹೋಗಿ ಬರೋಣ ಅಂತ. ಹಾಗೆ ಮನೆ ಕಡೆ ಏನೋ ಅಪ್ಡೇಟ್ ಕೊಡ್ತೀನಿ ಇವತ್ತು. ನಿನ್ನೆ ಹೋಗೇ ಇಲ್ಲ. ಸೊ ಹಾಗಾಗಿ ಇವತ್ತು ಹೋಗಿ ಕೆಲಸ ಎಲ್ಲಿಗೆ ಬಂದೈತಿ ಏನಿಲ್ಲ ನೋಡಿಕೊಂಡು ಬರ್ತೀನಿ. ಮೇನ ನಂಗೆ TV ಇಡೋ ಯೂನಿಟ್, TV unit ಯಾವ ಥರ ಆಗಿರ್ತೈತಿ ಫೈನಲ್ ಲುಕ್ ಅಂತ ನೋಡ್ಬೇಕನ್ನೋದು ಕ್ಯೂರಿಯಾಸಿಟಿ ಭಾಳ. ನಿಮ್ಗೂ ಇರ್ಬೋದಲ್ಲ, ಅದಕ್ಕಂತೇಳಿ ನಿಮ್ಗೂ ತೋರಿಸ್ದಂಗೆ ಆಗ್ತದ. ನಾನು ಹೋಗೋ ಪ್ಲೇಸ್ ಏನೈತಿ ನೋಡ್ರಿ ಸದ್ಯಕ್ಕೆ, ಯಜಮಾನ್ರ ಅಂಗಡಿಗೆ ಭಾಳ ಹತ್ರನೇ ಐತಿ. ಜಸ್ಟ್ 2 ಮಿನಿಟ್ಸ್ದಾಗ ಮಿಸ್ ಆಯ್ತು. ಅವ್ರಿಗೆ ಫೋನ್ ಬಂದ್ಬಿಡ್ತು, ತಲೆ ಹಿಕ್ಕೊಂಡಾಯ್ತಿದ್ನ್ಯಾ, ಅಷ್ಟು ಗಡಿಬಿಡಿ ಮಾಡಿ ಹೋಗ್ಬಿಟ್ರೆ. ಈಗ ನಾವು ನಡ್ಕೊಂತ ಹೊಂತೀವ್ರಿ. ಮತ್ತು ಈಗ ರಿಕ್ಷಾಕ್ಕೆ ಹೋದ್ರೆ ಸುಮ್ಮನೆ ಯಾಕೆ ರೊಕ್ಕ ಹಾಕೋದಂತೇಳಿ ಗಾಡಿ ಇತ್ತು, ಈ ಕಡೆ ಒನ್ ವೇ ಐತ್ರಿ ಫ್ರೆಂಡ್ಸ. ಅದಕ್ಕೆ ಮತ್ತು ಸೈಡಿಗೆ ಸಂಧ್ಯಾಗ ಒಂದಾಗ ಹೋಗ್ಬೇಕು, ಟ್ರಾಫಿಕ್ ಭಾಳ ಇರ್ತ್ರಿ ಮೊದ್ಲ ಮಾರ್ತ್ಯಾಗ. ಮೊದ್ಲ ಅದು ಹ್ಯಾಂಡಲ್ ಬರೋಬರಿ ಇಲ್ಲ, ಅಲ್ಲೆಲ್ಲ ಪೊಲೀಸರು ಇರ್ತಾರೆ. ನಂದು ಲೈಸೆನ್ಸ್ ಇಲ್ಲ, ಹಾಗಾಗಿ ರಿಸ್ಕ್ ಬೇಡ ಅಂತೇಳಿ ಹಾಗೆ ನಡ್ಕೋತಾ ಹೊರಟೀವಿ. ಮತ್ತೆ ಸಿಗ್ತೀನಿ ಪುಟ್ಟತ್ನೆ. ಈಗ ನೋಡ್ರಿ, ಈಗ ಅಂಟಿನ ಬೆಟ್ಟ ಅದೀವ್ರಿ ಫ್ರೆಂಡ್ಸ. ಇವಾಗ ಏನೈತಿ ಪಾರ್ಟಿ ತೊಗೊಳಕತ್ತೀವ್ರಿ. ಹೇ ಚಾನೇ ಪಿಲು, ಇದು ತಗೋ, ಇದು ತಗೋರಿ, ಕ್ಯಾರಿ ಬ್ಯಾಗ್ ಇದಾಗ ಹಾಕಿದ್ದು ಕೊಡ್ರಿ.
ಕ್ಯಾರಿಬ್ಯಾಗ್ ಇಲ್ಲ ಬೈ.
ಇಲ್ರಿ, ಹಿಂಗೆ ಹಿಡ್ಕೊಂಡು ಹೋಗೋದ್ರಿ.
ಹಾಂ.
ನಾವು ಜರ ಬ್ಯಾರೆ ಕಡೆ ಹೊಂಟಿದೇವ್ರಿ, ಒಂದು ಎದ್ರಾಗಾರ ಹಾಕಿ ಕೊಡ್ರಲ್ಲ.
ಇದ್ರ ಕೊಡಲ್ಲ.
ಪಿಲ್ಯಾ
ಹೋಗಲೇ ತೊಗೊಂಡ್ರಿ ಆದ್ರೆ.
ಮತ್ತೆ ಈ ಕಡೆ ಬರಲ್ರಿ, ನಾವು ಭಾಳ ಕಡೆ ಹೊಂಟಿದ್ರಿ.
ಬಾಳೆ ಈ ಕಡೆ ಹೊತ್ತೊತ್ತಿ ಕಡೆ ಅದು ಇರ್ಲಿಕ್ಕೆ ಅಲ್ಲಿ.
ನಾವು ಇಲ್ಲಿ ಓಂಕಾರ ನಗರದಾಗ ಇದ್ದೇವ್ರಿ.
ಓಂಕಾರ ನಗರ.
ಹಂಗೆ ಈ ಕಡೆ ಬರ್ತ ಬರ್ತ ತೊಗೊಂಡು ಹೋದ್ರತಂತೀವಿ. ಹಿಡ್ರಿ. ಅಂಟೇರು ಹುಡುಗಗೆ ಏನ್ರ ತೊಗೊಂಡು ಹೋಗುವ ಮನೆಗೆ ಅಂತ ರೊಕ್ಕ ಕೊಟ್ಟಿದ್ರಿ 100 ರೂಪಾಯಿ. ಹಂಗಾಗಿ ಅವ್ರ ರೊಕ್ಕಿಲೆ ಪಾಟಿ ತೊಗೊಳತ್ತೀನಿ ನೋಡ್ರಿ ನನ್ನ ಮಗನಿಗ.
ಐ ಮುತ್ಯ.
ಬೋರಿ.
ಐ ಮುತ್ಯ ಕೊಟ್ರ.
ಹಾಂ, ಅವ್ರ ಅಜ್ಜಿ ಕೊಟ್ಟಾರ್ರಿ. ಪಿಲ್ಯ, ಅಜ್ಜಿ ರೊಕ್ಕಿನೇ ಪಾಟಿ ತೊಗೊಳತ್ತೀನಿ ನೋಡಿ ನಿಂಗೆ.
ते काय ग मम्मा?
ಹಾಂ,
ते
ಗೊತ್ತಿಲ್ಲಪ್ಪ ನಂಗೆ.
ले माती.
ತೋರ್ರಿ ಸರ್, ಕಮ್ಮಿ ಮಾಡಿಕೊಡ್ರಿ.
ಹೆಚ್ಚಿಗೆ ತೊಗೊಳಬಿ ಪಾರ್ಟಿ ಗ್ಯಾರಂಟಿಡ್ ಅದ. 1 2 3 1 2 3 4 5 6 7 8 9 10.
ಗ್ಯಾರಂಟಿ ಅದ ನೋಡ್ರಿ ಪಾಟಿ. ಇಂಥವ ಇವನಿಗ್ರಿ ಮೇಳಾಗವು. ಮೊನ್ನೆ ಇಂಥರ ತಂದಿದ್ರಿ, ಎಲ್ಲ ಮುರ್ದು ಮುರ ಬಟ್ಟಿ ಮಾಡಿ ಇಟ್ಟಾನ್ರಿ. ಈಗ ಸದ್ಯಕ್ಕೆ ಇಲ್ಲಿ ಇಲ್ಲಿ ರೊಕ್ಕ ತಗೋರಿ. 100 ರೂಪಾಯಿದಾಗ 1 ರೂಪಾಯಿ ಒಳಗೆ ಬಂತು ನೋಡ್ರಿ. ಅಪ್ಪು
हम्म.
ನಡಿ ಹೋಗೋಣ ಬಾ. ಇಡು ಅದನ್ನಲ್ಲಿ, ಅದನ್ನ ಇಡು, ಅದನ್ನ ಇಡು, ಅದು ನಿಂಗೆ ಬಗೆಹರಂಗಿಲ್ಲ, ಇದು ಕರೆಕ್ಟ್ ಐತಿ ಬಾ. ಯವ್ವಾ, ಈ ಸದ್ಯಕ್ಕೆ ರಿಕ್ಷಾ ಹಿಡ್ದು ಹೊಂಟಿದೇವೆ ನೋಡ್ರಿ.
ಬಾಳೆ
ಕಿರೀಟೇಶ್ವರ ಮಠ ನಡಿ ಬಾ, ಈತದ್ ಬಾ.
30 ರೂಪಾಯಿ ಚಿಲ್ಲರ ಅವ್ರಿ.
100 ರೂಪಾಯಿ ಅದಾವ್ರಿ, ಚಿಲ್ಲರ್ ಇಲ್ರಿ.
ಚೇಂಜ್ ಕೊಡ್ರಿ, ಚೇಂಜ್ ತರ್ತೀನಿ.
ಹಾಂ, ಚೇಂಜ್ ಇಲ್ಲ ಹತ್ರ ಚೇಂಜ್ ಇಸ್ಕೊಂಡ್ ಬರ್ತೀನಿ. ಇಲ್ಲಿ ಬಾ ಅಪ್ಪು, ಈ ಕಡೆ ಬಾ. ನಡ್ಕೋತ ಬಂದು ಸುಸ್ತಾಗೈತ್ರಿ ಪಿಲ್ಲುಗ. ಕೈಯ ಕೊಯ್ಯ ಮಾಡಕತ್ತನ. ಮೇನ್ ಅವ್ನಿಗೆ ಪಾರ್ಟಿದು ಇಷ್ಟ ಇಲ್ಲ ಅಂತ ಆ ಡಿಸೈನ್ದು ಕೊಡು ಬೇಡ್ತಾನ್ರಿ ಪ್ಲಾಸ್ಟಿಕ್ದು. ಈಗ ಮೊನ್ನೆ ಪ್ಲಾಸ್ಟಿಕ್ ತಂದಿದ್ದಾನೆ, ಈಗ 2 ಪಾಟಿ ತಂದಾರಿ ಅವ್ರ ಪಪ್ಪ, 2 ಖರಾಬ್ ಮಾಡಿಟ್ಟಾನ ಈಗ ಸದ್ಯಕ್ಕೆ. ಅದು ಸ್ವಲ್ಪ ಗಟ್ಟಿಮುಟ್ಟ ಐತ್ರಿ, ಅದಕ್ಕಂತೆ ಅದೇ ತೊಗೊಂಡೆ. ಬರ್ತಾ ಬರ್ತಾ ಮತ್ತೆ ಇಲ್ಲಿ ಸರಾಪ್ ಕೊಟ್ಟೆ ನಮ್ಮ ಮನೆಯವರು, ಮತ್ತೆ ಅಲ್ಲಿ ಹೊಸ ಮನ್ಯಾಗ ಇದಾಗತ್ತಂತೇಳಿ ಇಲ್ಲೇ ಕೊಟ್ಟೀನಿ ರೀ. ಮತ್ತೆ ನಿಮ್ಮ ಮನೆಗೆ ಹೋಗೋನು ಕೂಡ ನಾ ತೋರಿಸ್ತೀನಿ ಅಂತ ಫ್ರೆಂಡ್ಸ. ಬಾಪು ಇದ್ದತ್ತ ಬಾ, ಈ ಕಡೆ ಬಾಪು. ಹ್ಞೂ, ಹೆಂಗೆ ಮಾಡ್ತಾನ ನೋಡ್ರಿ ಕಳ್ಳ. ಕಿಟ್ಟಪ್ಪ ಕಿಟ್ಟಪ್ಪ ಆಗ್ಯಾನ್ರಿ. 70 ರೂಪಾಯಿ ತಂದು ಕೊಟ್ರಿ ಅಣ್ಣವರು. ಈ ಕಡೆ ಬಾ ಅಪ್ಪು, ಇತ್ತತ್ತ ಬಾ ಬಾ ಇತ್ತತ್ತ, ತುಳ್ದಿ ಕುಂದ್ರಬೇಡ. ರಿಕ್ಷಾಲಿಂದ ಹೇಳೋದು ಈ ಸದ್ಯಕ್ಕ ನಮ್ಮ ಪ್ಲಾಟ್ನ್ಯಾಗ ಬಂದೆ ನೋಡ್ರಿ, ಸೆಕೆಂಡ್ ಫ್ಲೋರ್. ನಡಿಯಪ್ಪು ನಡಿಯೋ. ಯಾಕ ಇವತ್ತು ಭಾಳ ಜಿದ್ದ ಮಾಡತ್ತನ್ರಿ ಪಿಲ್ಯ.
ಕೇಳಲ್ಲ ಏನ್ ಮಾತ. ಬರ್ರಿ ಮನೆಗೆ ಹೋಗಮ್. ಕವಿತಾ ಮಮ್ಮಿ, ನಿಮ್ಗೊಬ್ರು ಆಶೀರ್ವಾದ ಮಾಡು ಕೇಳ್ಯಾರ್ರಿ.
ಒಂದು
ಕವಿತಾ ಮಮ್ಮಿ ಕಡೆಯಿಂದ ನಂಗೆ ಆಶೀರ್ವಾದ ಮಾಡಿಸ್ರಿ ಅಂತ ಹೇಳ್ಯಾರ್ರಿ.
ಆಯ್ತು ಅವ್ರು ಯಾರು?
ಮತ್ತು ಎಷ್ಟೊಂದ ಮಂದಿ ಹಾಯ್ ಹೇಳ್ಯಾರ ನಿಮ್ಗೆ.
ಹ್ಮ್.
ನಿಮ್ಮ ಮಾತಂದ್ರೆ ಅವ್ರಿಗೆ ಭಾಳ ಇಷ್ಟ ಅಂತ್ರಿ.
ಹಾಯ್.
ಹಾಂ, ಒಬ್ರಿಗೆ ಆಶೀರ್ವಾದ ರೀ, ಅವ್ರ ನೆನಪು, ಅವ್ರ ಹೆಸರು ನೆನಪಿಲ್ಲ ಕರೆ, ಅವ್ರಿಗೆ ಹೇಳ್ಬಿಡ್ರಿ ಏನ್ರ ಒಂದೆರಡು ಮಾತ.
ಹ್ಮ್. ಯಾರ ಆಶೀರ್ವಾದ ಬೇಡಿರಿ, ನಂದು ಮನುಷ್ಯನ ತಾನ ಆಶೀರ್ವಾದ ಕೊಡ್ತೀನಿ ನೀವು.
ಹಾಂ.
ನನ್ನ ಮನುಷ್ಯನ ತಾನ ನಿಮ್ಗೆ ಆಶೀರ್ವಾದ ಮಾಡ್ತೀನಿ, ನಿಮ್ದೆಲ್ಲ ಚಲೋ ಆಗಿ.
ನೋಡ್ರಿ, ಮೊನ್ನೆ ವಿಡಿಯೋ ಕಮೆಂಟ್ ಹಾಕ್ಯಾರ್ರಿ. ಅವು ಡ್ರೆಸ್ಗಳು ಅದೆಲ್ಲ ತೋರಿಸಿದೇವಲ್ರಿ, ಆ ವಿಡಿಯೋ ಕಮೆಂಟ್ ಹಾಕ್ಯಾರ.
ಹ್ಮ್. ಹ್ಮ್.
ಕವಿತಾ ಮಮ್ಮಿ ಕಡೆ ನಮ್ಗೆ ಆಶೀರ್ವಾದ ಮಾಡಿಸ್ರಿ, ಅವ್ರ ಮಾತು ನಮಗೆ ಭಾಳ ಇಷ್ಟ, ಎಲ್ಲ ಚಂದ ಚಂದ ಕಮೆಂಟ್ ಹಾಕ್ಯಾರ್ರಿ.
ಚಂದ ಇರ್ಬೇಕವ.
ಈ ಪುನಃ ಬರ್ತಾಳಲ್ರಿ, ನಿಮ್ದು ವಿಡಿಯೋ ತಳಗೆ ಎಲ್ಲ ಓದಿ ಹೇಳ್ತಾಳ ನೋಡ್ರಿ.
ಹ್ಮ್. ಹೇಳ್ತಾಳ.
ಹಾಂ ಹಾಂ,
ಆಯ್ತು, ಹೇಳ್ತೀವಿ ಹೇಳ.
ಹೇಳಂದಲ್ರಿ.
ಮುಂಜಾನೆ ಹೇಳ ಮಮ್ಮಿ, ನಿನಗೆ ಎಷ್ಟು ಮಂದಿ ನಾಸುತ್ತಾರ ಎಲ್ಲ, ಅವ್ರ ಎಷ್ಟು ಚಂದ ಮಾತಾಡ್ತಾರ, ಅವ್ರ ಸ್ವಭಾವ ಎಷ್ಟು ಚಂದ ಅವ್ರ ಏನು.
ಹಾಂ ಹಾಂ. ಕವಿತಾ ಮಮ್ಮಿಗೆ ನನ್ನ ಕಡೆಯಿಂದ ಒಂದು ಲೈಕ್ ಅಂತ ಹೇಳ್ಯಾರ್ರಿ.
ಹಾ, ಅವ್ರು ಹೇಳ್ಯಾಳ ಪೂನಮ್ಮ, ಅವ್ರ ಕಡ್ದು ನನಗೆ ಲೈಕ್ ಅಂತ.
ಹಾಂ, ಲೈಕ್ ಅಂತೇಳಿ ಹೇಳ್ಯಾರ ಬೀರಿ.
ಹ್ಮ್. ಹೇಳ್ಯಾಳ ಅಂದ್ರು ಪೂನಮ್ ಹೇಳ್ಯಾಳ, ಇವತ್ತೇ ಹೇಳ್ಯಾಳ, ಇವತ್ತೇ ಹೇಳ್ಯಾಳ.
ಹಾಂ, ಡ್ರೆಸ್ ಸೂಪರ್ ಅಂತ ಹೇಳ್ಯಾರ್ರಿ ಎಲ್ಲ.
ಹ್ಮ್.
ಹಾಂ
ಕೈ ಭಾಳ ಸೂಪರ್ ಅದ.
ಕೈ ಸೂಪರ್ ಅದೇ ನನ್ನ ಸಸಿ ನನ್ನ ಬೆನ್ನ ಹತ್ಯ.
ಹಾಂ, ಮತ್ರಿ
ಕೈ ಸೂಪರ್ ಭಾಳ.
ಇದು ಕವಿತಾ ಮಮ್ಮಿದು ವಾರ್ಡ್ರೂಮ್ ನೋಡ್ರಿ ಹೆಂಗ್ ಕಾಣ್ಸತೈತಿ, ಕಲರ್ ಕಾಂಬಿನೇಷನ್ ನಮ್ಗೆ ಕಮೆಂಟ್ ಮಾಡಿ ಹೇಳ್ರಿ. ನಮ್ದು ಈಗ ಸದ್ಯಕ್ಕೆ ಸ್ಟಾರ್ಟ್ ಮಾಡ್ಯಾರಿ, ಲಗುಟ್ ಮಾಡ್ತಾರೆ, ನಮ್ದು ಇಲ್ಲೇನು ಲೇಟ್ ಆಗಲ್ಲ. ಹೆಂಗಾಗೈತೆ ಹೇಳ್ರಿ. ಎಲ್ಲ ಫುಲ್ ದೊಡ್ಡದ ವಾರ್ಡ್ರೂಮ್ ಆಗೈತ್ರಿ ಇದು. ಏನು ಬೇಕಾದ್ರೂ ಇಟ್ಕೋಬೋದ್ರಿ, ಎಲ್ಲ ಗಬಾಳ್ ಇದ್ರಾಗೆ ಕುಂಡಿರ್ತದ. ಜೊತೆಗೆ ಇಲ್ಲೊಂದು ಲಾಕರ್ ಸಿಸ್ಟಮು ಐತೆ ನೋಡ್ರಿ. ನಮ್ಮ ತಲೆ ಹೆಂಗೆ ಹೊಡ್ಯಾವು, ನಮ್ಮ ಅತ್ತಿ ತಲೆ ಅಂದ್ರೆ ತಲೆ ನೋಡ್ರಿ. ಇದ್ರಾಗನೆ ಇಲ್ಲೇನು ಟ್ರಿಜರಿ ಥರ ಅವಶ್ಯಕತೆನೂ ಇಲ್ಲ. ಹಂಗಾಗಿ ದೊಡ್ಡದೊಂದು ಲಾಕರ್ ಆಗೈತ್ರಿ. ಸೈಡಿಗೆ ಎಷ್ಟು ಬೇಕಾದ್ರೂ ಅರಿಬೆ ಆಗಲಿ, ಸಾಮಾನುಗಳಾಗಲಿ, ಸಿಂಗಲ್ ಗಾದಿ ಆಗಲಿ ಆರಾಮ್ಸೆ ಕುಂದ್ರಬೋದ್ರಿ, ಕುಂದಿರ್ತಾವ್ರಿ. ಇಲ್ಲಿ ಎಲ್ಲ ಸ್ಟೋರೇಜ್ ಮಾಡ್ಕೊಳಕ್ ಮಸ್ತ್ ಐತಿ, ಚಂದ ಆಗೈತ್ರಿ. ನೀವು ಹೇಳ್ರಿ ಕಮೆಂಟ್ ಮಾಡಿ ಹೆಂಗೆ ಕಾಣ್ಸಕತ್ತದ ಕಲರ್ ಕಾಂಬಿನೇಷನ್ ಅಂತೇಳಿ. ಜೊತೆಗೆ ಈ ಕಡೆನೂ ನೋಡ್ರಿ, ದೊಡ್ಡ ದೊಡ್ಡ ಬ್ಯಾಗ್ಗಳು ಕುಸಮೆ ನಮ್ಮ ನಾದಿಂದವ್ರು ಬಂದು ಅಂದ್ರೆ ಎಲ್ಲ ಇಲ್ಲೇ ಕುಂಡಿರ್ತಾವ್ರಿ. ಇಲ್ಲಿ ನೋಡಿ ಎಷ್ಟು ಹಿಡ್ದಿರಿ ಇದ್ರೊಳಗೆ, ಎರಡು ಎರಡು ಟ್ರಿಜರಿ ಅಷ್ಟು ಜಾಗ ಐತ್ರಿ ಇದು, ಹೌದಿಲ್ರಿ?
ಹ್ಮ್. ಮಾಟ ಜಾಗ ಇಲ್ಲಿ ಕಪಾಟ ಬಿ ಕಬ್ಬಿಣದ ಇಟ್ಟನು. ಇಟ್ಟು ಜಾಗ ಇಲ್ಲಿ ಹೋಗಿ ಈ ಕಡೆ ಜಾಗ ಅಲ್ಲಿ ಹಾಕ್ಬಟ್ಟೆ, ಆ ಕಡೆ ಮಕ್ಳು ಬರ್ತಿದ್ದೆ.
ಹಾಂ ಹಾಂ, ಬರ್ತಿದ್ದಿಲ್ರಿ, ಇಲ್ಲ ವೈನ್ ಹಾಕಿದ್ದಿಲ್ರಿ.
ಕಡಿತಾರ ಕಪಾಟ ಐತಿ.
ಇಲ್ಲಿ ಒಮ್ಮೆ ಸಿಂಗಲ್ ಬೆಡ್ನು ಕುಂಡಿರ್ತದ್ರಿ ಈ ರೂಮ್ದಾಗ.
ಎರಡು ಮೂರು ಕಪಾಟ ಜಾಗ ಅದು.
ಹಾಂ, ಮೂರು ಕಪಟ್ ಜಾಗ ಅದ್ರಿ.
ಮೂರು ಕಪಾಟ ರಗಡ್ ರಗಡ ಯಾನು ಸಾಮಾನ್ಯ.
ಇಷ್ಟು ಇಷ್ಟು ಹೈಟನು ಇರ್ತಿದ್ದಿಲ್ರಿ ಅವು, ಮತ್ತೆ ಹತ್ತಿ ಇರ್ತಿದ್ವು ರೀ ಅವು.
ಹಾ ಹಾ ಆಗ್ತೈತಿ. ಇದು 7 ಫುಟ್ ಇದ್ದಂಗ ಅದ.
ಹಾಂ ಹಾಂ
ಹಾಯ್ ನೋಡ್ರಿ, ನಮ್ ಕಪಾಟ್ ಹ್ಯಾಂಗ ಆಗ್ಯದ. ನಮ್ಮ ಹಳ್ಳಿಯವ್ರ ಮಂದಿ ಹಳ್ಳಿಯವ್ರ ತಲಿ ನಡೆಸಿದೆವು. ನಿಮ್ಗೆ ಹ್ಯಾಂಗ ಅನಸ್ತದ ಹೇಳ್ರಿ. ನೀವೆಲ್ಲ ಕಲ್ತವ್ರು, ಶೀಟ್ಯಾನವ್ರು, ನಾವ್ ಹಳ್ಳಿಯವ್ರು, ಒಕ್ಕಲಿಗಾರ ಮಗಳು ನಾನು. ಸುಮ್ ಹಂಗ ಏನ್ರ ತಲಿ ನಡ್ಸಿ ಹಿಂಗ್ ಮಾಡ್ಸಿನ್ ನೋಡ್ರಿ ನನ್ ತಲಿಲೆ. ನಿಮ್ಗೆ ಹ್ಯಾಂಗ ಅನಸ್ತದ ಕಮೆಂಟ್ ಮಾಡಿ ಸವಿತಾಗ ಹೇಳ್ರಿ.
ನಮ್ಮ ನಾದ್ನಿ ಬರ್ತಾಳ್ರಿ ಈಗ ಪುನಮ್ಮ. ಅವು ಕಮೆಂಟ್ ಎಲ್ಲ ಓದಿ ನಮ್ಮ ಅತ್ತೆಯರಿಗೆ ಹೇಳ್ತಾರ ಅವರು. ನಿಮ್ಮ ಕಮೆಂಟ್ ಎಲ್ಲ ಇವರು ಓದಿ ತಿಳ್ಕೊತಾರ. ಹಾಂ, ನೀವು ಹೇಳಿದ್ದು ಎಲ್ಲ ಹೇಳಿ ನೋಡ್ರಿ ನಮ್ಮ ಅತ್ತಿಗೆ. ನಂಗೆ ಹೆಸರು ನೆನಪಿಲ್ರಿ ಅವ್ರು ಯಾರು ಆಶೀರ್ವಾದ ಮಾಡಿಸಂದಾರ ಅನ್ನೋದು. ಆದ್ರೂ ವಿಡಿಯೋ ನೋಡೋರ್ಗೆ ಎಲ್ಲರಿಗೂ ನಮ್ಮಂಥ ಹೆಣ್ಮಕ್ಳಿಗೆ ಇವ್ರದ್ದು ಇನ್ನು ಮೋಟಿವೇಶನ್ ವಿಡಿಯೋಗಳು ಮಾಡಮ್ರಿ ಇಲ್ಲಿಗೆ ಬರೋಣ ಅಂದಿಲ್ರಿ.
ಮಾಡ.
ಇದೊಂದು ಬೆಡ್ರೂಮ್ದಾಗ ಇದೊಂದು ಫುಲ್ ಡೋರ್ ಆಗೈತೆ ನೋಡ್ರಿ ಫ್ರೆಂಡ್ಸ್, ಮಸ್ತ್ ಆಗೈತ್ರಿ, ಸೂಪರ್ ನೋಡ್ರಿ. ಕಾಂಬಿನೇಷನ್ ಹೆಂಗಾಗೈತಿ ನಮ್ಗೆ ಮತ್ತೊಮ್ಮೆ ಹೇಳ್ರಿ. ಆಮೇಲೆ ಇಲ್ಲೊಂದು ಇನ್ನೊಂದು ಸಿಂಗಲ್ ಬೆಡ್ನು ಕೂಡ ಕುಂಡಿರ್ತೈತ್ರಿ ಫ್ರೆಂಡ್ಸ. ಇಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಮಾಡ್ತಾರ. ಒಂದು ರೂಮ್ದಾಗ ಎಲ್ಲ ಡ್ರೆಸ್ಸಿಂಗ್ ಮಾಡೋದು, ಒಂದು ಸಿಂಗಲ್ ಬೆಡ್ ಎಲ್ಲ ಆರಾಮ್ಸೆ ಕುಂದಿರ್ತದ್ರಿ ನೋಡ್ರಿ. ಈ ಕಡೆ ಒಂದು ದೊಡ್ಡ ವಿಂಡೋ ಐತಿ, ಗಾಳಿನೂ ಬರ್ತದ್ರಿ, ಗಾಳಿಗೂ ಅಡ್ಚಣೆ ಆಗಿಲ್ಲ, ಕಿಟಕಿ ಸರ್ಸೈಡಕ್ಕೂ ಅಡ್ಚಣೆ ಆಗಿಲ್ಲ, ಚೆನ್ನಾಗಾಗೈತಿ ನೋಡ್ರಿ. ಹೇಳ್ರಿ ನಮ್ಗೆ ಕಮೆಂಟ್ ಮಾಡಿ,
ಕಮೆಂಟ್ ಮಾಡಿ ಹೇಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡಿ.
ಹಾಂ ಶೇರ್ ಮಾಡ್ರಿ. ಈ ಕಡೆ ಒಂದು ಬೆಡ್ರೂಮ್ ಐತಿ ನೋಡ್ರಿ, ಗ್ಯಾಲರಿ ಐತಿ. ಮತ್ತು ಹೋಮ್ ಟೂರ್ ಎಲ್ಲ ಮಾಡ್ತೀನಿ ರೀ ನಿಮ್ಗೆ, ಇನ್ನೂ ಬರ್ತಾವೆ ಸಿಗ್ತಾವೆಲ್ಲ. ಇವ್ರದ್ದು 5ನೇ ಅಂತಸ್ತು ಐತ್ರಿ ಮಂಗಲ್ ಮಮ್ಮಿದ. ನಾ ಮೊನ್ನೆ ಅದು ಫರ್ನಿಚರ್ ಮಾಡಿ ತೋರ್ಸಿನಲ್ರಿ, ನಿಮ್ಮದೇ ಅಂತ ತಿಳ್ಕೊಂಡಾರ ಅದು ಫರ್ನಿಚರ್ ಮಾಡಿದ ಮನಿ.
ಒಂದು
ಹಾಂ, ಮತ್ತು ಎಷ್ಟು ರೇಟ್ ಆಗೈತ್ರಿ?
ಸಾಕಂಟಿ ಇವಿ ಭಾಳ ಇದು
ಹಾಂ,
ಇಲ್ಲ ರಗಡೈತಿಲ್ಲ ಸಾಕಲ್ಲ ಚಲೋ ದೊಡ್ಡ.
ಇದು 2ನೇ ಫ್ಲೋರ್ ಐತಿ ನೋಡ್ರಿ, ಇದ್ರ 5ನೇ ಅಂತಸ್ತನೇ ಮಂಗಲ್ ಮಮ್ಮಿ ತೊಗೊಂಡಾರ ನೋಡ್ರಿ.
ಹಲೋ.
ಮತ್ತು ಆಮೇಲೆ ಇದು ನೋಡ್ರಿ ಟಿವಿದು ರೀ, ಇದು ಟಿವಿ ಮೇಕರ್ ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ ಸಿಂಪಲ್ ಆಗಿ. ಮತ್ತು ನಮ್ಮ ಬಜೆಟಿಗೆ ತಕ್ಕಂಗೆ ನಾವು ಮಾಡ್ಕೊಂಡೀವ್ರಿ. ಅತ್ತಿ ಸೊಸಿ ಕಲರ್ ಕಾಂಬಿನೇಷನ್ ಇಬ್ಬರು ಕೂಡಿ ಮಾಡಿದೆವು. ಹೆಂಗಾಗೈತಿ ಅದನ್ನು ನಮ್ಗೆ ಹೇಳ್ರಿ, ನಾವು ತಿಳ್ಕೊಳೋಂಥ ಕ್ಯೂರಿಯಾಸಿಟಿ ಭಾಳ ಐತಿ. ಈಗ ನಮ್ಮ ಕವಿತಾ ಮಮ್ಮಿಯರ ಕಿಚನ್ ತೋರಿಸ್ತೀನಿ. ಕಿಚನ್ ಕಾಂಬಿನೇಷನ್ನ ಮೊನ್ನೆ ನಂದು ನೋಡಿರಿ, ಈ ಕವಿತಾ ಮಮ್ಮಿಯರ್ದು ನೋಡ್ರಿ. ಇಬ್ಬರು ಸೇರಿ ಒಂದೇ ಐಡಿಯಾ ಮಾಡಿ ಒಂದೇ ಕಲರ್ ಕಾಂಬಿನೇಷನ್ ಮಾಡೀವಿ. ಯಾಕಂದ್ರೆ ಒಂದೇ ಮಾಲ್ ತರ್ತಾರೆ ನೋಡ್ರಿ ಮೆಟೀರಿಯಲ್ಲ, ಹಾಗಾಗಿ ನಿಮ್ಗೆ ವೇಸ್ಟು ಆಗಂಗಿಲ್ಲ ಮತ್ತು ಅಂತೇಳಿ ಕಮ್ಮಿ ರೇಟ್ನ್ಯಾಗ ಮಾಡಿಸ್ಕೊಂಡಿವಿ ನೋಡ್ರಿ ಫ್ರೆಂಡ್ಸ ನಾವು. ನಂದು ಇದೇ ಕಲರ್ ಐತ್ರಿ, ಕವಿತಾ ಮಮ್ಮಿಯವ್ರದ್ದು ಇದೇ ಕಲರ್ ಐತಿ. ಯಾವುದು ನಾವು ಬೇರೆ ಬೇರೆ ಎಕ್ಸ್ಚೇಂಜ್ ಮಾಡ್ಕೊಂಡಿಲ್ಲ. ಆ ಕಾರಣಕ್ಕಾಗಿ ನಮ್ಗೆ ಕಮ್ಮಿ ರೇಟ್ನೇ ಮಾಡಿಕೊಟ್ರು ಅವರು. ಹೊರಗಡೆ ಎಲ್ಲ ಭಾಳ ತುಟ್ಟ ಐತ್ರಿ ಮಾಡೋರ್ದು. ಒಂದೇ ಕಡೆ ಆಜು ಬಾಜು ಮನೆ ಅದಾವ, ಎದ್ರ ಬದ್ರ ಮನೆ, ಮತ್ತು ತಿರ್ಗಾಡೋದು ಜಾಸ್ತಿ ಜಂಜಾಟ ಇಲ್ಲ ಅಂತೇಳಿ ಅವ್ರು ನಮ್ಗೆ ಕಮ್ಮಿ ರೇಂಜೇ ಮಾಡಿದ್ರಿ. ಅಪೋಸಿಟ್ ಮನೆಗಳು ಅದಾವು, ಜಾಸ್ತಿ ಓಡಾಟಿಲ್ಲ, ಮತ್ತು ಒಂದೇ ಮೆಟೀರಿಯಲ್ಲೇ ಅವ್ರಿಗೇನು ಮೆಟೀರಿಯಲ್ಲೇ ವೇಸ್ಟ್ ಆಕಿದಿಲ್ಲ ರೀ. ಆ ಕಾರಣಕ್ಕಾಗಿ ಇವೆಲ್ಲ ಇವರು ಕವಿತಾ ಮಮ್ಮಿ ಕೊಂಡು ತಂದು ಹಚ್ಕೊಂಡಾರ ನೋಡ್ರಿ. ಇವೆಲ್ಲನೂ ಕೂಡ ಬಿಲ್ಡರ್ ತರಿಸಿ ಹಚ್ಚಿಲ್ರಿ ಇವೆಲ್ಲ, ಮತ್ತು ಅವ್ರು ಮಾಡ್ಕೊಂಡಾರ. ಮತ್ತು ಈ ಕಡೆ ಫ್ರಿಜ್ ನಾ ಹೆಂಗೆ ಓಪನ್ ಬಿಟ್ಟು ನೋಡ್ರಿ, ಇವ್ರು ಹಂಗೆ ಓಪನ್ ಬಿಟ್ಟಾರ. ಕೆಲವ್ರು ಇದ್ರೊಳಗನೆ ಈ ಥರ ಕಡಪ ಇದು ಗ್ರಾನೈಟ್ಗಳು ಹಾಕಿಸ್ಕೊಂಡಾರ. ಬಟ್ ಇವ್ರ ಮ್ಯಾಗ ಫ್ರಿಜ್ಜಿನ ಮ್ಯಾಗ ಈ ಥರ ಕಾರ್ನರ್ಗೆ ಎರಡು ಇದು ಮಾಡ್ಕೊಂಡಾರ, ಏನರ ಇಡಕ್ಕೆ ಬರುತ್ತಂತೇಳಿ.
ಈ ಥರ ನೋಡ್ರಿ. ಇವರು 2 ಲೇಯರ್ ಹಾಕೊಂಡಾರ ಇದು ಕಲ್ಲ, ನಮ್ದು 1 ಲೇಯರ್ ಐತ್ರಿ. ಚೆನ್ನಾಗಾಗೈತೆ ನೋಡ್ರಿ ಫ್ರೆಂಡ್ಸ. ಈಗ ನಮ್ಮ ಮನೆಗೆ ಹೋಗೋಣ ಬರ್ರಿ. ಇಲ್ಲಿ ಸದ್ಯಕ್ಕೆ ನಮ್ಮ ಮನೆಗೆ ಬಂದೀವಿ ನೋಡ್ರಿ ಫ್ರೆಂಡ್ಸ. ನಮ್ಮದು ಕೆಲಸ ನಡೆದೈತಿ ಸದ್ಯಕ್ಕೆ. ನಮ್ಮದು ಡೋರ್ಗಳು ಹಚ್ಚಕತ್ತಾರ್ರಿ.
लगे लगे काम।
ಹಾಂ, ವಿಡಿಯೋ ನಾನು ಚಾಲು ಇದ್ದಂಗೆ ರೀ. ನಮ್ಮ ಡೋರ್ಗಳು ಹಚ್ಚಕತ್ತಾರ ನೋಡ್ರಿ ಸದ್ಯಕ್ಕೆ ಭಯ್ಯ. ವಾವ್, ನಾ ಫುಲ್ ಹಚ್ಬೇಕ್ರಿ, ಮಸ್ತ್ ಕಾಣಿಸ್ತಾವ ಕಾಂಬಿನೇಷನ್.
भैया चाय पियो।
रो। हाँ मामा।
तुम चाय कुड़ी यार
ಹಾಂ ರೀ, ಹಾಂ ರೀ,
यार रुको क्या
हाँ रुको मामा।
ठंडा होता पहले पियो, बाद में उठाओ।
हाँ हाँ है।
ये लो चाय पियो।
हाँ हाँ मामा लेगा।
ಇಲ್ಲೇ ತಂದ್ರಿ. ಲೇ ಭಯ್ಯ,
हाँ
हमारे को बरोबर नहीं क्या?
नहीं, नीचे पट्टी रख के फिट करा था।
ಮಸ್ತ್ ಅದಾವಲ್ರಿ ಅಪ್ಪ.
हम ना हमारा हवा देखा टीवी क्या सब।
हाँ सर्विस है तुम्हारा। ये सारा।
ओके भैया,
अच्छा है ना?
अच्छे दिख रहे. सेम रेडीमेड एवढा साईज असते ना भैया?
हाँ हाँ, सेम साइज असते।
सेम साईज ना? हाँ.
How bhaiya?
बाजू
ಹಾಂ, ಬಸ್. ಸೊ ಈ ಕಡೆಗೆ ಲೈಟ್ ಆನ್ ಮಾಡಿ ಮತ್ತಿದು ರೂಮ್ದಾಗ ಒಂದು ಐತಿ ನೋಡ್ರಿ. ಹಾಗಾಗಿ ಈ ರೂಮ್ದಾಗೂ ಕೂಡ ಮಾಡಾತಿದ್ದಾರೆ ನೋಡ್ರಿ. ಇವಾಗ ಸನ್ಮ್ಯಾಕೆಲ್ಲ ಈ ಸೈಡಿಗೆ ಹಚ್ಚಾರ್ರಿ ಫ್ರೆಂಡ್ಸ. ಇನ್ನು ಈ ಕಡೆ ಡೋರ್ ಒಂದು ಹಚ್ಚಿ ಹ್ಯಾಂಡಲ್ ಹಚ್ಬಿಟ್ರೆ ಇಲ್ಲಿದು ಕೆಲಸ ಮುಗಿತೈತಿ ನೋಡ್ರಿ. ಈ ಕಡೆಗೆ ಲೈಟ್ ಹಚ್ಚಿ ಮಾಡಾಕತ್ತಾರ ನೋಡ್ರಿ. ಆ ಕಡೆ ಬೆಡ್ರೂಮ್ದೊಂದು ಕೆಲಸ ಫುಲ್ ಆಗೈತ್ರಿ ಫ್ರೆಂಡ್ಸ, ಬಟ್ ಲೈಟ್ ಇಲ್ರಿ ಅಲ್ಲಿ, ಹಂಗಾಗಿ ವಿಡಿಯೋನು ಸರಿ ಬರಂಗಿಲ್ಲ ಅಂತೇಳಿ ಇಲ್ಲಿದಷ್ಟೇ ಮಾಡಾತಿ ನೋಡ್ರಿ. ಇವತ್ತು ಅಲ್ಲಿ ತೊಗೊಳಕ್ ಆಗಲಿಲ್ಲ. ಫ್ಯಾಮಿಲಿ ಕಡೆಯಿಂದ ಫೋನ್ ಬರತ್ತಿದ್ವು, ಹಂಗಾಗಿ ಮಾತಾಡ್ಕೋತ ಮಾತಾಡ್ಕೋತ ಅವ್ರ ಕೆಲಸ ಮಾಡೋದನ್ನು ನೋಡ್ತಾ ಕೂತೆ ನೋಡ್ರಿ. ಸೊ ಹಾಗಾಗಿ ಚೆನ್ನಾಗಂತ ಅನ್ಸಕತ್ತದ್ರಿ ನನಗಂತೂ ಖುಷಿಗೆ ಏನಂತ ಹೇಳ್ಬೇಕು ಗೊತ್ತಾಗಲ್ಲಾಗೈತಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಈ ಸದ್ಯಕ್ಕೆ ಇಲ್ಲಿ ಬೆಡ್ರೂಮ್ದೊಂದು ಮತ್ತೆ ಇಲ್ಲಿ ಲೈಟ್ ಹಾಕಿದ್ರು. ಯಾಕಂದ್ರೆ ನಮ್ಮ ಯಜಮಾನ್ರು ಬಂದ್ರು ನೋಡ್ರಿ ಮನೆದೆಲ್ಲ ಕೆಲಸ ನೋಡಕ್ಕೆ, ಅದಕ್ಕಂತೇಳಿ. ಮತ್ತೇನೈತಿ ಇಲ್ಲಿ ಲೈಟ್ ಹಾಕಿರೋದ್ರಿಂದ ನಾನು ನಿಮ್ಗೆ ತೋರ್ಸಕತ್ತೀನಿ ನೋಡ್ರಿ. ಈ ಥರ ಆಗ್ಯಾವ ನೋಡ್ರಿ ಫ್ರೆಂಡ್ಸ ನಮ್ಮ ವಾರ್ಡ್ರೂಮ್. ನನಗೆ ಅನ್ನಕ್ಕೆ ಬರಲ್ರಿ, ಸ್ವಲ್ಪ ಇಂಗ್ಲೀಷ್ ನಾಲಿಗೆ ತದ್ಲ ಬದ್ಲ ಆಗ್ತೈತಿ. ಹೆಂಗಾಗ್ಯಾವ ನೋಡ್ರಿ ಕಲರ್ ಕಾಂಬಿನೇಷನ್. ಕವಿತಾ ಮಮ್ಮಿ ಹಂಗೆ ಅದಾವು. ಬಟ್ ನಾವು ಒಂದು ಟ್ರಿಜರಿ ನಂದೇನು ಮನ್ಯಾಗ ಐತೆ ನೋಡ್ರಿ, ಆ ಟ್ರಿಜರಿ ಇಡಕ್ಕೆ ಇಲ್ಲಿ ಜಾಗ ಅಷ್ಟು ಬಿಡಿಸ್ಕೊಂಡಿವಿ. ನಾಳೆ ಟ್ರಿಜರಿ ತೆಗೆದ್ರೂ ಇಲ್ಲಿ ಸಿಂಗಲ್ ಬೆಡ್ ಕುಂಡಿರ್ತದೆ ರೀ. ಈ ಕಡೆ ಒಂದು ಸಿಂಗಲ್ ಬೆಡ್ ಕುಂಡಿರ್ತದ, ಮತ್ತು ಈ ಕಡೆ ಒಂದು ಸಿಂಗಲ್ ಬೆಡ್ ಕುಂಡಿರ್ತದ ರೀ. ಪಿಲ್ಲುಗ ಸ್ನೇಹಗೂ ಆಗ್ತದ. ಆ ಒಂದು ಐಡಿಯಾದಾಗನೇ ಇದನ್ನು ಮಾಡ್ಕೊಂಡಿವಿ ನೋಡ್ರಿ. ಸೊ ಹೆಂಗಾಗೈತಿ ಕಮೆಂಟ್ ಮಾಡಿ ಹೇಳ್ರಿ ನಮಗೂ. ಇಲ್ಲಿ ಒಂದು ಲಾಕರ್ ಮಾಡ್ಕೊಂಡಿದ್ದೆ ನೋಡ್ರಿ. ನೋಡ್ರಿ ಈ ಲಾಕರ್ ಚಾವಿ ನನ್ನ ಬಲ್ಯಾಕ ಐತಿ. ಈ ಥರ ಲಾಕರ್ ಸಿಸ್ಟಮ ಮಾಡ್ಕೊಂಡಿದ್ದೀವಿ.
और दूसरा काम इधर क्या होता है तेरे को बाद में देखेंगे अपन को
ಹೆಂಗಾಗೈತಿ ನೋಡ್ರಿ ಈ ಸೈಡ. ಮತ್ತು ಇದು ಮಾಡ್ಕೊಂಡಿಲ್ರಿ ನೋಡ್ರಿ, ಅಷ್ಟೇ. ಈ ಥರ ಸಿಂಗಲ್ ಐತ್ರಿ. ಮ್ಯಾಗಿಂದು ಪ್ಲೇನ್ ಬಿಟ್ಟು ಪ್ಲೇನ ಐತ್ರಿ. ಅಂದ್ರೆ ಈ ಕಡೆಗೆ ಆ ಕಡೆಗೆ ಐತಿ. ಏನಾದ್ರು ದೊಡ್ಡ ದೊಡ್ಡ ಸಾಮಾನುಗಳು ಇದ್ದು ಅಂತಂದ್ರೆ ಸಾಮಾನುಗಳು ಅಂತಲ್ಲಿ ಬಿಡ್ರಿ, ಸುಮ್ಮನೆ ಒಂದು ಇರಲಿ ಓಪನ್ ಅಂತ ಹೇಳ್ಕೇಸಿ ಬ್ಯಾಗ್ ಅದು ಇಡಕ್ಕೆ ಬರ್ತದ ಅಂತೇಳಿ. ಇಲ್ಲೆಲ್ಲ ಈಗ ನೋಡ್ರಿ ಇಷ್ಟು ಅರ್ಬಿ ಇಡ್ತೀರಿ ಇಡ್ರಿ, ಅಷ್ಟೆಲ್ಲ ಸಾಮಾನು ಕುಂಡಿರ್ತಾವು. ರಗಡ್ ನೋಡ್ರಿ, 3 ಟ್ರಿಜರಿ ಜಾಗ ಆಗೈತೆ ನೋಡ್ರಿ ಇದು.
ಇವೆರಡು ಸೇರಿ 3 ಟಿಜೋರಿ ಜಾಗ ಆದಂಗೆ ಆಗೈತ್ರಿ. ಎಷ್ಟು ಇಡ್ತೀರಿ ಇನ್ನೂ ಅಲ್ಲೊಂದು ಟಿಜೋರಿ ಬರ್ತೈತಿ. ರಗಡ್ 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 ಆತದ ನೋಡ್ರಿ ಫ್ರೆಂಡ್ಸ್. ಮಸ್ತ್ ಅಂದ್ರೆ ಮಸ್ತ್ ಆಗೈತಲ್ರಿ. ಮಸ್ತ್ ಖುಷಿ ಅಂದ್ರೆ ಅದಕ್ಕೆ ಪಾರನೇ ಇಲ್ರಿ, ಅಷ್ಟು ಚಂದ ಆಗೈತಿ.
तुम लेके जाओ, पैसे अंदर भरने का वो कुछ भी नहीं लेके जाते ना,
ಆ ಕಡೆಗಿದು ಆಗೈತಿ, ತೋರಿಸ್ತೀನಿ ನಿಮಗೆ. ಅಯ್ಯೋ, ಆ ಕಡೆಗೆ ಲೈಟ್ ಇಲ್ಲ ನೋಡ್ರಿ.
नहीं ना।
ಬಟ್ ಆದ್ರೂ ಟಾರ್ಚ್ ಒಂದು ಆನ್ ಆಗಲಾಗೈತ್ರಿ. ಫುಲ್ ಮೊಬೈಲ್ ಚಾರ್ಜರ್ ಲೋ ಆಗೈತಿ, 12% ಉಳ್ದೈತಿ ಈಗ.
वो उतना भर के ये क्लोज करके जाओ, वो कल बेटा के छोड़ो, मेरा काम होता है, मैं कल उसको आके मेरा काम करके ले जाता।
ಸೊ ಇದ್ರ ದಿನ ಒಂಚೂರು ಕೆಲಸ ಉಳಿತ್ರಿ ಫ್ರೆಂಡ್ಸ.
हाँ, और तुम वहाँ आने के बाद मेरे को कॉल करो, सुबह सुबह जल्दी मत आओ,
ಮ್ಯಾಗ್ನೆಟ್ ಖಾಲಿ ಆಗ್ಯಾವಂತ, ಮ್ಯಾಗ್ನೆಟ್ ಒಂದು ಚೈನ್ ಮತ್ತೊಂದು ಹ್ಯಾಂಡಲ್ ಹಚ್ಬೇಕಾಗೈತ್ರಿ. ಇದಕ್ಕಿನ್ನ ಬಾಕ್ಸ್ ಥರನೇ ಇರಲಿ ಅಂತ ಅನ್ಕೊಂಡ್ವಿ, ಬಟ್ ಸೈಡಿಗೆ ಜಾಸ್ತಿ ಸ್ಪೇಸ್ ಇರದೇ ಇರೋ ಕಾರಣಕ್ಕಾಗಿ ಅಂದ್ರೆ ವಿತೌಟ್
तुम तो बैठा के जाओ, मैं तुम्हारे पेमेंट में फोन करके कल कैसे बेचता नहीं तो क्या बोलता। हाँ
चलता क्या है तो भैया, तुम वहाँ बोले तो वहाँ चलता।
ಹ್ಯಾಂಡಲ್ದಿಂದ ಮಾಡ್ಬೇಕಂತ ಅನ್ಕೊಂಡ್ವಿ. ಇದಕ್ಕೆ ಹ್ಯಾಂಡಲ್ ಹಚ್ಚಲಾರ್ದಂಗೆ, ಬಟ್ ಅದು ಅಡ್ಜಸ್ಟ್ ಆಗಲಿಲ್ಲ
ठीक है,
और मैं नहीं है मेरे पास, आता नहीं चलाते हो।
ಯಾಕನೋ. ಇದು ಇದ್ರ ಕಲರ್ ಐತ್ರಿ, ಅಂದ್ರೆ ಚಾಕ್ಲೇಟಿ ಕಲರನೇ ಐತಿ ಇದು.
आ जाओ, वो कल करा के लेता मैं उसके पास से।
ಸಾಗೋನಿ ಕಲರೇ ಮಾಡಿದ್ದೀವಿ ಫುಲ್ಲ, ಇದ್ರಾಗೇನು ಮಿಕ್ಸ್ ಮಾಡಿಲ್ಲ ಕಲರ.
क्या
ಎಷ್ಟು ಡಸ್ಟ್ ನೋಡ್ರಿ.
करेंगे।
ನಾಳೆ ಇಲ್ಲಿ ಬಂದ್ಮ್ಯಾಗ ಮಾಡ್ಕೋಬೇಕು, ನಾಳೆ ಮಾಡ್ಕೊಳಮಂತಾರೆ ನಮ್ಮ ಮನೆಯವರು. ಇದೇನು ಹಾಕಿದ್ದಿಲ್ಲ ಬಿಡ್ರಿ ಫ್ರೆಂಡ್ಸ, ಹೀಗೆ ಎಲ್ಲ
तुम्हारा वो काम खत्म हुआ, खाली वो जो एक मैग्नेट और वो चेन बैठाने का है बस।
ಅದೊಂದು ಉಳಿತು ನೋಡ್ರಿ. ಅದೊಂದು ಆಗಿದ್ರೆ ಫಿನಿಶಿಂಗ್ ಆಗ್ಬಿಡ್ತಿತ್ತು.
नाड़ी बटन
ಹಾಂ ಆತೋ ಭಯ್ಯ ಉದೇ ಸಕಳಿ.
क्या बोले? हाँ
तुम 6 बजे आओ 7 बजे आओ, चाबी तो तुम्हारे पास ही है,
हाँ हाँ, कनेक्शन का वरना है,
कनेक्शन है ना।
चलता है कनेक्शन है।
कनेक्शन में तुम आने के बाद तुम कितना बजे आते बोलो, मैं चाहता
10 बजे आता, 10 10:30।
मेरा तो काम को कभी जाओ
मैं वहाँ आता तो मैं काम पर तुम्हारे पास काम पर आता तो
नहीं, ये बेटा नहीं का तुम कनेक्शन बोल रहे ना,
फिर कब मैं
तुम जल्दी आओ, जल्दी बैठा के जाओ।
वो करवाने से भी
आओ 9 बजे आओ,
ಸೊ ಟಿವಿದು
9 बजे आऊँ मैं घर से आया
10 बजे मैं भी खुला होता है, तुम भी खुला होता है।
ಆಯ್ತು ನೋಡ್ರಿ ಫ್ರೆಂಡ್ಸ, ಟಿವಿದು ಕೂಡ ಆಗೈತ್ರಿ ನೋಡ್ರಿ.
कल हुआ तो पेमेंट भी लेकर होता है, उसका भी क्लियर होता है।
चलता
ಡ್ರಾ ಎರಡು ಡ್ರಾ ರೀ,
तुम्हारे भी सब क्लियर होता है, मेरा भी होता है, तो एक ही बार खत्म होता है, बाद में वो बाद में क्या रहे तो मैं देखेंगे। हाँ,
चलता है।
ಡ್ರಾ ರೀ. ಮತ್ತು ಇಲ್ಲಿ ಈ ಥರ ಬಾಕ್ಸ್ ಟೈಪ್ ಮಾಡ್ಕೊಂಡಿದ್ದೇವೆ ರೀ ತಳಗ ಮ್ಯಾಗ, ಅಂದ್ರೆ ಫುಲ್ ಹಿಂಗೆ
स्क्रू व्रू कहाँ रहे तो तुम लेके जाओ, तुमको ऊपर लगता है कोई कहीं को खर्चे में पड़ते हैं नहीं।
नहीं नहीं लिया तो भैया, क्या क्या लगता लिया।
ನೋಡ್ರಿ ಫ್ರೆಂಡ್ಸ. ಅಲ್ಲಿ ಏನಾದರೂ ಕುಂಡ್ಲ ಅದು ಇಡಾಕ ಬರೀ ಪ್ಲೇನ್ ಆದಂಗೆ ಆಗುತ್ತಂತೆ. ಅಲ್ಲಿ ಸೈಡಿಗೆ ಒಂದೊಂದು ಮಾಡ್ಕೊಂಡಿದ್ದೆವು ಮ್ಯಾಗ ಈ ಥರ. ಇದು ಟಿವಿದು ನೋಡ್ರಿ, ಟಿವಿ ಯೂನಿಟ್ ಫುಲ್ ಮಸ್ತ್ ಅಂದ್ರೆ ಅದೇನು ಹೇಳೋಕ್ಕಾಗಲ್ಲಾಗೈತ್ರಿ ನನಗಂತೂ, ಆ ಪರಿ ಆಗೈತ್ರಿ. ಇನ್ನು ಇದಕ್ಕೆ ಲುಕ್ ಹೆಂಗೆ ಬರ್ತಂದ್ರೆ ಇದಕ್ಕೆ ಇನ್ನೊಂಚೂರು ಕೆಲಸ ಉಳ್ದೈತ್ರಿ ವಯರ್ದು ಅದೆಲ್ಲ. ಸೊ ಅದೆಲ್ಲ ಮುಗೀತಂದ್ರೆ ಇನ್ನೂ ಇದಕ್ಕೆ ಒಂದು ದೊಡ್ಡ ಕಳೆ ಬರ್ತಂತ ಹೇಳ್ಬೋದು ನೋಡ್ರಿ.
खाली वो कल मॉर्निंग में आते साफ करके जाते हैं।
ಲಿಫ್ಟ್ನ್ಯಾಗ ಮನೆ ಕಡೆ ಹೊಂಟಿ ನೋಡ್ರಿ ಸದ್ಯಕ. ಟೈಮ್ 10 ಆಗೈತೇನ್ರಿ?
ಮ್ಯಾಲ ಹೋಗ್ಯಾರ.
ಮತ್ತೆ ಮ್ಯಾಗ ಹೋಗ್ಯಾರಲ್ಲ. ಇಷ್ಟೊತ್ತು ಟೈಮ್ ಆಯ್ತು ನೋಡ್ರಿ ಫ್ರೆಂಡ್ಸ. ಈಗ ಹೋಗಿ ಏನ್ರ ಎಷ್ಟು ಮಾಡಿ ಊಟ ಮಾಡಬೇಕು. ಇದು ನಮ್ಮದು ವಯರು ಮತ್ತು ಬಲ್ಪ್ ಇತ್ರಿ ಅಲ್ಲೆಲ್ಲ. ಮತ್ತು ಲೇಟ್ ಆಯ್ತಲ್ಲ, ಅದಕ್ಕಂತೇಳಿ ಮೊನ್ನೆನೇ ಕೊಟ್ಟಿದ್ವಿ. ಕವಿತಾ ಮಮ್ಮಿದು ನಮ್ಮದು ಇಬ್ಬರದು ಮಾಡಕ್ಕೆ ಯೂಸ್ ಆಯ್ತು ನೋಡ್ರಿ. ಅವ್ರು ಅವಾಗೇ ಹೋಗ್ಯಾರ, ಅವ್ರ ಕೆಲಸ ಮುಗೀತ ನನ್ನ ಕವಿತಾ ಮಮ್ಮಿಯರು. ಈಗ ನಾವೇನೈತಿ ಮನೆ ಕಡೆ ಹೊರಟಿದ್ವಿ ನೋಡ್ರಿ. ಲೇಟ್ ನೈಟ್ ಆಗೈತ್ರಿ ಫ್ರೆಂಡ್ಸ್. ಈ ಸದ್ಯಕ್ಕೆ ಫಸ್ಟ್ ಫ್ಲೋರ್ದವ್ರು ಒಂದು ನಿನ್ನೆ ಓಪ್ನಿಂಗ್ ಮಾಡ್ಯಾರಲ್ರಿ, ಅಲ್ಲಿ ಸಿಕ್ಕಾಪಟ್ಟೆ ಮಾತುಕತೆ ಹರಟೆ ನಡ್ದದ, ಗದ್ದಲ ಐತಂತನೇ ಹೇಳ್ಬೋದು ರೀ. ಹೊರಟಿದಾರೆ ನೋಡ್ರಿ. ನಂದು ಚಾರ್ಜ್ ಆಗಕ್ಕೆ ಬಂದೈತೆ ರೀ ಫ್ರೆಂಡ್ಸ, 8% ಉಳ್ದೈತೆ ನೋಡ್ರಿ ಸದ್ಯಕ್ಕೆ. ಸೊ ಇಲ್ಲೆಲ್ಲ ಬೆಳಕೈತಿ, ಹಂಗಾಗಿ ವಿಡಿಯೋ ಚಂದನೂ ಬರಕತ್ತೈತಿ. ಹೋಗೋದ್ರಾಗ ಸ್ವಿಚ್ ಆಫ್ ಆಗ್ಬೋದು. ಕಂಟಿನ್ಯೂ ಮಾಡೋದಾದ್ರೆ ಮನೆಗೆ ಹೋದ್ಮ್ಯಾಗ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ಬೆಳಗ್ಗೆನೇ ನಿಮ್ಮ ಜೊತೆಗೆ ನಾ ಸಿಗ್ತೀನಿ ರೀ. ಸ್ವಲ್ಪ ಚಾರ್ಜ್ ಮಾಡ್ಕೊಂಡು ವಿಡಿಯೋ ಎಡಿಟಿಂಗ್ ಮಾಡೋದೈತ್ರಿ. ಫಸ್ಟ್ ಫ್ಲೋರ್ದದ್ ನೋಡ್ರಿ, ನೀನು ಓಪ್ನಿಂಗ್ ಮಾಡ್ಯಾರ ಇಲ್ಲಿ. ಬರ್ರಿ ಹೋಗೋಣಂತ ಮನೆಗೆ.